ನೋಡಿ, ನೋಡ್ತೀರಾ? ಸ್ವಲ್ಪ ಶೇಕ್ ಮಾಡಿ. ಹೌದು. ನೋಡಿ,
ಮೇಲ್ಗಡೆ ಎಲ್ಲ ಐತೆ ಸರ್ ಕಾಯಿ ಫುಲ್ಲು.
ಎಲ್ಲ ಅದೇ ಇದೆ.
200 kg ತೆಗಿಬೋದು ಇದರಲ್ಲಿ.
ನೀವು ಒಂದ್ ವೇಳೆ ಯಾರಾದ್ರು ಬಂದು ನೋಡ್ಬಿಟ್ರೆ ಆಶ್ಚರ್ಯ ಆಗುತ್ತೆ, ಇಷ್ಟು ಕಾಯಿ ಬಿಡುತ್ತಾ ಅಂತ.
ಆಶ್ಚರ್ಯ ಆಗುತ್ತೆ ಸರ್, ಹೌದು. ಹೌದು, ಅಷ್ಟು ಬಂದಿದೆ.
ನೋಡಿ ಇಲ್ಲಿ. ಅಯ್ಯೋ ದೇವರೇ, ಏನ್ ಸರ್ ಇದು?
<laughs>
ಇದೊಂದು ಗೊನೆಲೆ 50 kg ಇದೆಯಾ ಅಂತ.
ಹೆಂಗೈತೆ ನೋಡಿ ಸರ್. ಬರುತ್ತೆ ಸರ್, ಬರುತ್ತೆ. 200 kg ಗಂಟೆ ಆರಾಮಾಗಿ ಬರುತ್ತೆ ಸರ್.
ಜಾಸ್ತಿನೇ ಬರುತ್ತೆ ಸರ್ ಇದರಲ್ಲಿ.
ಹಾಂ, ಹೌದು.
ಇದ್ರಲ್ಲಿ ಜಾಸ್ತಿ ಬರುತ್ತೆ.
ಇನ್ನೂ ಜಾಸ್ತಿ ಬರುತ್ತೆ. ಅಲ್ಲ ಐತೆ ನೋಡಿ ಅಲ್ಲಿ ಇಲ್ಲಿ.
ನೋಡಿ, ಪ್ರತಿ ಇದು ಎಲೆಕ್ಕಿಂತ ಕಾಯಿಗಳು ಇಷ್ಟೊಂದು ಕಾಯಿ ಬಿಟ್ರೆ ಬಟರ್ ಫ್ರೂಟ್.
ಕಾಯಿನೇ ಜಾಸ್ತಿ ಇದೆ ಸರ್. ಹೌದು.
ಆರಾಮ 200-250 kg ಕುಯ್ಬೋದು ಇದರಲ್ಲಿ.
ಹಾಂ, ಕೊಯ್ಬೋದು ಸರ್.
ನೋಡಿ.
ಗೊಂಚು ಗೊಂಚಲೇ ಇದೆ ಸರ್ ಕಾಯಿ.
ನೋಡಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ.
ನಾವೇನ್ ಮಾಡ್ತೀವಿ, ಇದನ್ನೇ ಮದರ್ ಟ್ರೀ ಮಾಡ್ತೀವಿ ಸರ್. ಈಗ ಫ್ರೂಟ್ ಎಲ್ಲ ಹಾರ್ವೆಸ್ಟಿಂಗ್ ಆಗುತ್ತೆ ಸರ್ ಇದು.
ಹಾಂ.
ಹಾರ್ವೆಸ್ಟಿಂಗ್ ಆದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ನಾವು ಕಟ್ ಮಾಡ್ತೀವಿ ಇಲ್ಲಿಗೆ.
ಪ್ರೋನಿಂಗು.
ಪ್ರೋನಿಂಗ್ ಇಲ್ಲಿಗೆ.
ಹ್ಞೂ.
ಈ ಗಿಡನ ನಾವು ವಿ ಶೇಪಲ್ಲಿ ನಾವು ಅಲ್ಲಿ ಗ್ರಾಫ್ ಮಾಡ್ತೀವಿ ಸರ್ ಇದನ್ನ.
ಮಾಡ್ಬಿಡು, ಅದನ್ನೇ ಪ್ರೋನಿಂಗ್ ಮಾಡಿದ ತಗೊಂಡೋಗಿ ಗ್ರಾಫ್ಟ್ ಮಾಡ್ತೀರಾ?
ಹಾ, ಮಾಡ್ತೀವಿ ನೋಡಿ. ಈ ತರ ಇದನ್ನ ಇದನ್ನ ಈ ತರ ಇದನ್ನ ನಾವು ಸಾಯನಾಗಿ ಯೂಸ್ ಮಾಡ್ಕೊತೀವಿ ಸರ್ ಇದನ್ನ.
ಹಾಂ. ಹಾಂ.
ಈಗ ನಾವು ಏನ್ ಮಾಡ್ತೀವಿ, ಈ ವೆರೈಟಿನ ರೈತರಿಗೆ ಮತ್ತೆ ಅಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ.
ಹಾ. ಎಕ್ಸಾಕ್ಟ್ ವೆರೈಟಿ.
ಇದೇ ವೆರೈಟಿ ಬರ್ತಾರೆ. ಹಾಂ.
ಮತ್ತೆ ಗಿಡ ಬಲ್ತಿರೋದ್ರಿಂದ ನಾವು ಇದ್ ಮಾಡೋದ್ರಿಂದ ಗಿಡ ಅವ್ರಿಗೆ ಹೆಲ್ದಿಯಾಗಿರುತ್ತೆ.
ಹೌದು.
ಸಣ್ಣ ಸಣ್ಣ ಗಿಡಗಳು ಮಾಡ್ಕೊಟ್ಬಿಟ್ರೆ ಗಿಡ ಹೆಲ್ದಿ ಇರಲ್ಲ, ಮತ್ತೆ ಕಾಯಿ ಇಷ್ಟೊಂದು ಬರಲ್ಲ. ಇದು ಹೆಲ್ದಿ ದೊಡ್ಡ ಮರ ಇದರಿಂದ ಕಾಯಿ ಎಕ್ಸ್ಪೆಕ್ಟ್ ನಾವು ಮಾಡ್ಬೋದು. 100ಕ್ಕೆ 100 ಗ್ಯಾರಂಟಿ ಗಿಡ ಸರ್ ಇದು.